परीहार <laughs> ವಿಧಾನಸಭಾ ಚುನಾವಣೆ ಯಶಸ್ವಿಯಾಗುತ್ತೆ ರೈತರು ಬೆಂಬಲ ಬೆಲೆ ಇಲ್ಲದೇ ರೈತರು ಒಕ್ಕಲ್ತನಗಳನ್ನ ಬರ್ಬಾದ್ ಆಗೋಗ್ತದೆ ಬೆಂಬಲ ಬೆಲೆ ಇಲ್ಲದೇ ರೈತರನ್ನ ನೆಲಕಚ್ಚೋಗಿದ್ದಾರೆ ತೊಗರಿಯ ನಾಡಿನಿಗೆ ದ್ರೋಹ ಬಂದಿರ್ತಕ್ಕಂತ ಕೇಂದ್ರ ಸರ್ಕಾರ ಎಂ ಎಸ್ ಪಿ ನಿಗದಿ ಮಾಡಿದ್ರೆ ಸಿ ಟು ಪ್ಲಸ್ ಮಿಲಿಯನ್ ಫಿಫ್ಟಿ ಪರ್ಸೆಂಟ್ ಅಂತ ಸೇರಿಸಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಕೊಟ್ಟಾರೆ ರೈತರನ್ನ ದ್ರೋಹಿರ್ತಕ್ಕಂತ ಕೇಂದ್ರ ಸರ್ಕಾರ ನೀತಿಯನ್ನ ಖಂಡಿಸಿ ಗುಲ್ಬರ್ಗ ತೊಗರಿಯ ನಾಡಿನ ರೈತರು ಅನ್ನದಾತರು ಬೆಂಗಳೂರು ವಿಧಾನಸಭಾ ರಾತ್ರಿ ಧರಣಿಯನ್ನ ನಡೆಸಕ್ಕೆ ತೊಗರಿಯ ನಾಡಿನ ಹೊರಡ್ತಾ ಇದ್ವಿ ತೊಗರಿಯ ನಾಡಿಗೆ ಪರಿಹಾರ ಇವತ್ತು ಒಂದು ಕುಂಟಲ್ ತೊಗರಿಗೆ ಹನ್ನೆರಡು ಸಾವಿರದ ಐದನೂರು ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡ್ಬೇಕಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ ಅದೊಂದು ಅರಣ್ಯ ಭೂಮಿ ಚಾಗಳಿದಾರಿಗೆ ಒಕ್ಕಲೆಕ್ಕಿಸ್ತಕ್ಕಂತ ಅರಣ್ಯ ಅಧಿಕಾರಿಗಳ ನೀತಿಯನ್ನ ಕಂಡಿಸ್ತಾ ಇದ್ವಿ ಅವರನ್ನೇ ಸಾಗುವಳಿದಾರಿಗೆ ಹಕ್ಕುಪತ್ರ ಕೊಡ್ಬೇಕಂತೇಳಿ ಗುಲ್ಬರ್ಗ ಜಿಲ್ಲೆಯಿಂದ ಬೆಂಗಳೂರು ವಿಧಾನಸಭೆ ಎದುರುಗಡೆ ನಾಳೆ ಸಾವಿರಾರು ರೈತರನ್ನ ಅವರಾತ್ರಿ ಧರಣಿ ಸತ್ಯಗಳನ್ನ ನಡೆಸ್ತಾ ಇದೀವಿ ಅವ್ರಿಗೆ ಹಕ್ಕು ಪತ್ರ ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಒತ್ತಾಯ ಮಾಡ್ತಾ ಇದೀವಿ ಬೆಂಬಲ ಬೆಲೆ ಕೊಡ್ಬೇಕಂತಕ್ಕಂಥ ಮಾತನ್ನು ಕೇಳಕೊಟ್ಟಿವಿ ಪರಿಹಾರ ಕೊಡ್ಬೇಕಂತಕ್ಕಂಥ ಮಾತನ್ನು ಕೇಳಕೊಟ್ಟಿವಿ ಅಂತಕ್ಕಂಥ ಮಾತನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ಕಲಬುರಗಿ ಜಿಲ್ಲಾ ಸಮಿತಿಯನ್ನ ಆಗ್ರಹ ಮಾಡ್ತಾ ಇದೆ ರೈತರು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕಳೆದಿಕ್ಕ